D C M D K Shivakumar dinner meeting ವಿಚಾರ. ರಾಜ್ಯದ ರೈತರ ವಿಚಾರದ ಬಗ್ಗೆ ಇವರು ಸಮಯ ಕೊಡಲಿಲ್ಲ. ಡಿನ್ನರ್ ಮೀಟಿಂಗ್ನಲ್ಲಿ ರೈತರ ವಿಚಾರ ಚರ್ಚೆ ಮಾಡ್ತಿಲ್ಲ.
ಆಡಳಿತ ಪಕ್ಷದ breakfast breakfast meeting, lunch meeting, dinner meeting, ಈ ಮೀಟಿಂಗ್ಗಳೇ ಇವತ್ತು ನಮ್ಮ ರಾಜ್ಯವನ್ನು ಕುಲಗೆಡಿಸಿರುವಂಥದ್ದು. ಪದೇ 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 ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಡಿನ್ನರ್ ಮೀಟಿಂಗ್ಗಳನ್ನು ಮಾಡಿಕೊಂಡು ಇವರ ಡಿನ್ನರು ಲಂಚ್ ಮೀಟಿಂಗ್ ಭರಾಟೆಯಲ್ಲಿ ರಾಜ್ಯದ ಆಡಳಿತವನ್ನು ಸಂಪೂರ್ಣವಾಗಿ ಮರ್ತಿರುವಂಥದ್ದು. ಇವರ ಡಿನ್ನರ್ ಮೀಟಿಂಗ್ಗೆ ಇವತ್ತು ಕಬ್ಬು ಬೆಳೆಗಾರರ ಹೋರಾಟ ಇವತ್ತು ವಿಕೋಪಕ್ಕೆ ಹೋಗ.
D C M D K Shivakumar dinner meeting ವಿಚಾರ ಬೆಳಗಾವಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆ. ಆಡಳಿತದ ಪಕ್ಷದ ಡಿನ್ನರ್ ಮೀಟಿಂಗ್ಗಳೇ ನಮ್ಮ ರಾಜ್ಯ ಕುಲಗೆಡಿಸಿವೆ. ಪದೇ ಪದೇ ಡಿನ್ನರ್ ಮೀಟಿಂಗ್ ಮಾಡಿಕೊಂಡು ಡಿನ್ನರ್ ಮೀಟಿಂಗ್ ಭರಾಟೆಯಲ್ಲಿ ಆಡಳಿತ ಸಂಪೂರ್ಣವಾಗಿ ಮರೆತಿದ್ದಾರೆ. ರಾಜ್ಯದ ರೈತರ ವಿಚಾರದ ಬಗ್ಗೆ ಇವರು ಸಮಯ ಕೊಡಲಿಲ್ಲ. ಡಿನ್ನರ್ ಮೀಟಿಂಗ್ನಲ್ಲಿ ರೈತರ ವಿಚಾರ ಚರ್ಚೆ ಮಾಡ್ತಿಲ್ಲ. ಡಿಕೆಶಿ ತಂಡ ಸಿದ್ದರಾಮಯ್ಯನವರನ್ನ ಕೆಳಗೆ ಇಳಿಸೋದು ಹೇಗೆ ಅಂತ ಮಾಡ್ತಿದ್ದಾರೆ. ಅಧಿವೇಶನ ಹೋಗುವ ಮುಂಚೆ ನಾಯಕತ್ವ ಗೊಂದಲ ಬಗೆಹರಿಸಿಕೊಳ್ಳಿ. ಮುಖ್ಯಮಂತ್ರಿ ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ, ರಾಜ್ಯದ ಮುಖ್ಯಮಂತ್ರಿ. ನಾಯಕತ್ವದ ಗೊಂದಲದ ನಡುವೆ ಚಳಿಗಾಲದ ಅಧಿವೇಶನ ಯಾವ ಪುರುಷಾರ್ಥಕ್ಕೆ ಮಾಡ್ತಿದ್ದೀರಿ? ಇಲ್ಲಿಗೂ ಬಂದು ಡಿನ್ನರ್ ಮೀಟಿಂಗ್ ಮಾಡ್ತಿರೋದು ಪ್ರಜಾಪ್ರಭುತ್ವಕ್ಕೆ ಮಾಡ್ತಿರೋ ಅಪಮಾನ.